ಓಕೆ, ಇದು ತೋರಣಹಳ್ಳಿ ಹನುಮಂತಪ್ಪನ ಗುಡಿ. ಇದು ಚಿಕ್ಕೋಡಿ ಹತ್ತಿರ ಇದೆ. ಇದು ತುಂಬ ನಡ್ಕೊಳ್ತಾರೆ ಜನ. ಶನಿವಾರದತ್ತು ತುಂಬ ಜನ ಸೇರ್ತಾರೆ. ಇಲ್ಲಿ ಹನುಮಂತನ ಗುಡಿ ಇದೆ. ತುಂಬ ಪವರ್ಫುಲ್ ಆದ ದೇವರು ಅಂತ ಹೇಳ್ತಾರೆ. ನೀವೇನೇ ಕೇಳಿಕೊಂಡ್ರು ಅದೆಲ್ಲನೂ ನಡೆಯುತ್ತೆ ಅಂತಲೂ ಅಂತಾರೆ. ರಾಮ, ಸೀತೆ, ಹನುಮಂತ, ಲಕ್ಷ್ಮಣ ಇರುವಂಥದ್ದು ಮೇಲ್ಗಡೆ ಇದೆ. ತುಂಬ ಹಳೆಯ ದೇವಸ್ಥಾನ ಅಂತ ಹೇಳ್ತಾರೆ. ಇದು ಉದ್ಭವ ಮೂರ್ತಿ ಹೊರಗಡೆ ಇದೆ. ಯೂಶ್ವಲಿ ಹನುಮಂತನಿಗೆ ಪವನ ಪುತ್ರ ಅಂತ ಕರೀತಾರೆ. ಅವನಿಗೆ ಯಾವುದೇ ಆದ ವಾಹನ ಇಲ್ಲ. ಆದರೆ ಇಲ್ಲಿ ಅವರು ಕುದುರೆನ ಇಟ್ಟಿದ್ದರು ವಾಹನವಾಗಿ. ಯಾಕೆ ಅಂತ ನನಗೆ ಗೊತ್ತಿಲ್ಲ. ಒಂದು ರಥ ಥರ ಮಾಡಿ, ಬ್ರಹ್ಮೋತ್ಸವ ಥರ ಮಾಡಿ ಆ ಥರದಲ್ಲಿ ಇದನ್ನು ಹೊರಗಡೆ ಇಟ್ಟಿದ್ದರು. ಆಮೇಲೆ ಈ ಉತ್ತರ ಕರ್ನಾಟಕ ಕಡೆಯಲ್ಲಿ ಎಲ್ಲ ಕಡೆಯಲ್ಲೂ ಏನು ಅಂತಂದರೆ, ಆ ದೇವಸ್ಥಾನಕ್ಕೆ ಅವರು ಎಲ್ಲ ದೇವಸ್ಥಾನಗಳಲ್ಲೂ ಆಮೆನ ಇಟ್ಟಿರ್ತಾರೆ. ಯಾಕೆ ಅಂತ ಗೊತ್ತಿಲ್ಲ. ಆದರೆ ನಾವು ಈ ಕಡೆಗೆ ಬಂದರೆ, ಬೆಂಗಳೂರು ಕಡೆಗೆ ಬಂದರೆ ಆ ಥರದ್ದು ಇರೋದಿಲ್ಲ. ಜೊತೆಗೆ ಇಲ್ಲೊಂದು ಚಪ್ಪಲಿ ಇಟ್ಟಿದ್ದಾರೆ. ಇದು ಹನುಮಂತ ಎಲ್ಲಾದರೂ ಹೊರಗಡೆ ಹೋದರೆ ಹಾಕ್ಕೊಂಡು ಹೋಗೋಕ್ಕೆ ಅಂತ ಇಟ್ಟಿದ್ದಾರಂತೆ. ಇದು ವರ್ಷ ವರ್ಷ ಸವಿತೆ ಸವಿಯುತ್ತೆ ಅಂತಲೂ ಅವ್ರು ಹೇಳ್ತಾ ಇದ್ದಾರೆ. ನಾನು ಹೇಳ್ದಂಗೆ ನೋಡಿರಿ, ಎಲ್ಲ ಕಡೆಯೂ ಇಲ್ಲೊಂದು ಆಮೆ ಇಟ್ಟಿರ್ತಾರೆ. ಎಲ್ಲ ದೇವಸ್ಥಾನಗಳಲ್ಲೂ ಇಲ್ಲಿ ಆಮೆಗಳಿರ್ತವೆ.